ನೇಕಾರರ ಈ ಕರಕುಶಲತೆಗೆ ನಮ್ಮ ಪ್ರೋತ್ಸಾಹ ಯಾವತ್ತಿಗೂ ಇರಬೇಕು. ಅವರ ಕಷ್ಟ ನೋಡಿ, ಒಂದು ಸೀರೆ ನೇಯೋಕ್ಕೆ ಎಂಟರಿಂದ ಹತ್ತು ದಿನ ಆಗುತ್ತೆ. ಅಂಥ ಸೀರೆಗೆ ನಾವು ಬೆಲೆ ಕಟ್ಟು ಕೊಡೋಕ್ಕೆ ತುಂಬ ಯೋಚನೆ ಮಾಡ್ತೀವಿ. ಹೋಗಿ ಮಷಿನ್ ಮಾಡೋ ಅಂಥ ಸೀರೆಗಳಿಗೆ ಎಷ್ಟು ಬೇಕಾದರೂ ಸುರಿದು ಬರ್ತೀವಿ. ಇನ್ನು ಮುಂದಕ್ಕಾದರೂ ನಾವು ಒಂದು ಉದ್ದೇಶಗಳನ್ನು ಇಟ್ಕೊಂಡು ಬದುಕೋಣ ಅಂತ ಹೇಳ್ತೀನಿ. ನೋಡಿ, ಅವರ ಕಷ್ಟಗಳನ್ನು ನೋಡಿ, ಆ ಕಷ್ಟಗಳಿಗೆ ನಾವು ಸ್ಪಂದಿಸೋಣ, ಪ್ರೋತ್ಸಾಹಿಸೋಣ, ಅವರು ಬದುಕನ್ನು ಕಟ್ಕೊಳ್ಳೋಕ್ಕೆ ನಾವು ಸಹಕರಿಸೋಣ. ಇಲ್ಲದೇ ಇದ್ದರೆ ಇಂಥ ಕಲೆಗಳೆಲ್ಲ ಹಾಗೆ ನಶಿಸಿ ಹೋಗುತ್ತೆ ಅಂತಲೇ ಹೇಳ್ತೀನಿ.
ಇದು ಬಂದು ಅಗೇನ್ ಇದನ್ನು ಸಾಫ್ಟ್ ಮಲ್ ಕಾಟನ್.
ಓಕೆ. ಹ್ಞೂ
ಇದರಲ್ಲಿ ವಿತ್ ಬ್ಲೌಸು ಬರುತ್ತೆ, ವಿತೌಟ್ ಬ್ಲೌಸು ಬರುತ್ತೆ.
ಹ್ಞೂ ಹ್ಞೂ
ಮತ್ತೆ ಇದು ಮಧ್ಯದಲ್ಲಿ ಏನು ಕೊಟ್ಟಿರ್ತಾರೆ ವೀವಿಂಗು, ಬೂಟ ಎಲ್ಲ ಇದೆಲ್ಲ ಜಾಮ್ದಾನಿ ವೀವಿಂಗ್ ಎಲ್ಲ ಇರುತ್ತೆ.
ಓಕೆ. ಹ್ಞೂ
ಮತ್ತೆ ಇದು ಒಂದು ಸ್ಪೆಷಲ್ saree ಅಂತಾನೆ ಹೇಳಬೇಕು, ಯಾಕಂದ್ರೆ ಇದರಲ್ಲಿ ಡಿಸೈನರ್ ಬ್ಲೌಸ್ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಇಲ್ಲಿರೋ ಯಾವುದೇ ಸ್ಯಾರಿಗೆ ಡಿಸೈನರ್ ಬ್ಲೌಸ್ ಇಲ್ಲ,
ಹ್ಞೂ ತೋರಿಸ್ಬಿಡಿ ನೀವೇ. ಹ್ಞೂ
ಇದೊಂದು ಸ್ಯಾರಿಗೆ ಡಿಸೈನರ್ ಬ್ಲೌಸ್ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ
ಮತ್ತೆ ಇದು ಗಂಗಾ ಜಮುನಾ ಬಾರ್ಡರ್ ಅಂತ ಎರಡು ಕಡೆ ಟೆಂಪಲ್ ಡಿಸೈನ್.
ಇದು ನೋಡ್ತಾ ಇದ್ರೆ ಕೋಲ್ಕತ್ತಾ saree ಅಂತ ನನಗೆ ಅದು ಗೊತ್ತಾಗ್ಬಿಡುತ್ತೆ. ಹ್ಞೂ
ಹೌದು ಹೌದು ಹೌದು, ಇದೆರಡೂ ಬೇರೆ ಬೇರೆ ಟೆಂಪಲ್. ಇಲ್ಲೊಂದು ಬ್ಲ್ಯಾಕ್ ಕೊಟ್ಟಿದ್ರೆ ಅದ್ರ ಕಾಂಟ್ರಾಸ್ಟ್ ಆಗಿ ಇನ್ನೊಂದು ಕೊಟ್ಟಿರ್ತಾರೆ.
ಹ್ಞೂ ಬ್ಲೌಸ್, ವಾವ್, ಬ್ಲೌಸಾ?
ಮತ್ತೆ ಇದು ಬ್ಲೌಸ್, ಇದು ಡಿಸೈನರ್ ಬ್ಲೌಸ್.
ವೆರಿ ನೈಸ್, ಸೂಪರ್. ಉಲ್ಟಾ ಇದೆ, ಹಿಂಗೆ ಹಿಂಗೆ ತೋರಿಸಿ. ಹ್ಞೂ ಬ್ಲೌಸ್. ಹ್ಞೂ ಬ್ಯೂಟಿಫುಲ್. ಈ ಥರ ಬ್ಲೌಸ್ ಬರಲ್ಲ ಸಾಮಾನ್ಯವಾಗಿ.
ಇಲ್ಲಿರೋ ಸ್ಯಾರಿಗೆ ಇದು ನಿಮ್ಗೆ ತ್ರೀ ಏಯ್ಟ್ ಆಗುತ್ತೆ ಮೇಡಮ್.
ಎಷ್ಟು ಏನು ಕಾಸ್ಟ್ ಅದು? ತ್ರೀ ಏಯ್ಟ್. ಹ್ಞೂ
ಇದು ಒಂದು, ಇದನ್ನು ಆಸೋಫ್ರಿ ಡೈ ಮೇಡಮ್.
ಹ್ಞೂ ಹ್ಞೂ
ಇದನ್ನು
ಆಮೇಲೆ ಹೇಳಿ ಬೇರೆ ಬೇರೆ ಕಟ್ಕೊಂಡು ಹೋಗ್ತಾರೆ.
ಇದು ಒಂದು, ಇದು ಜಾಮ್ದಾನಿನೇ.
ಹ್ಞೂ
ಇದು ನೀವು ನೋಡಿರ್ಬೇಕು ಬಾರ್ಡರು.
ಹ್ಞೂ
ಇದು ಬಂದು ತಸರ್ ಆ್ಯಡ್ ಮಾಡಿರ್ತಾರೆ. ತಸರ್ ಒಂದು ತಗೊಂಡು ಇದು ಆ್ಯಡ್ ಮಾಡಿರ್ತಾರೆ, ತಸರ್ ಬಾರ್ಡರ್ ಇದೆ.
ಓಕೆ ಓಕೆ.
ಅಗೇನ್ ವೀವಿಂಗ್ ಎಲ್ಲ ಮೈನ್ಯೂಟ್ ಕೆಲಸಗಳಿದೆ.
ಇಲ್ಲಿ ಒಂದು.
ಇದೆಲ್ಲ ಹ್ಯಾಂಡ್ಲೂಮ್ಸ್ ಎಲ್ಲ ಇದೆಲ್ಲ ಹ್ಯಾಂಡ್ಲೂಮ್ಸ್ ಇದೆ.
ಹಾಂ, ಓಕೆ. ಹಾಂ
ಇದು ಮರ್ಸಡೈಸ್ ಕಾಟನ್.
ಹಾಂ ಇದು ಬಾರ್ಡ್ರ್ ಬರುತ್ತಾ?
ಅಗೇನ್ ಇದು ಹ್ಯಾಂಡ್ಲೂಮ್ saree. ಇದು ಟೆಂಪಲ್ ಬಾರ್ಡರ್ ಇದೆ.
ಹಾಂ, ಟೆಂಪಲ್ ಬಾರ್ಡ್ರ್.
ಇದು ಮರ್ಸ್ ಮರ್ಸಡೈಸ್ ಕಾಟನ್.
ಇಲ್ಲಿ ನೋಡಿ, ಒಂದು ಇನ್ವಿಸಿಬಲ್ ಟೆಂಪಲ್ ಇದೆ ಇದರಲ್ಲಿ, ತುಂಬ ಬ್ಯೂಟಿಫುಲ್ ಆಗಿದೆ. ಕಲರ್ಸ್ ಇದೆಯಾ ಇದರಲ್ಲಿ? ಇಲ್ಲ, ಇದೆಯಾ?
ಹಾಂ ಮೇಡಮ್, ಕಲರ್ಸ್ ಇದೆ.
ಓಕೆ.
ಹಾಂ, ಡಿಸ್ಪ್ಲೇಗೆ ಒಂದು ಹಾಕಿದ್ದೆ ನಾನು, ಇದರಲ್ಲಿ ಕಲರ್ಸ್ ಇದೆ, ತೋರಿಸ್ತೀನಿ.
ಹಾಂ, ಸರಿ ಸರಿ. ಹ್ಞೂ
ಇದು ಟೆಂಪಲ್ ಬಾರ್ಡರ್ ಒಂದು.
ಹ್ಞೂ ಟೆಂಪಲ್.
ಇದು ಹ್ಯಾಂಡ್ಲೂಮ್ saree ಮೇಡಮ್.
ಹ್ಞೂ
ಬಟ್ ಇದು ಬಂದು ನಾವು ವೀವಿಂಗ್ ಮಾಡಿರೋದು ಜೆಕಾರ್ಡ್ ವೀವಿಂಗ್ ಅಂತ ಅಂದ್ಬಿಟ್ಟು.
ಹ್ಞೂ ಹಾಂ ಹಾಂ ಓಕೆ. ಹ್ಞೂ
ಕಾಂಟ್ರಾಸ್ಟ್ ಬಾರ್ಡ್ರು ಅದನ್ನು ತೋರಿಸ್ಕೊಂಡ್ಬಿಡಿ, ಚೆನ್ನಾಗಿದೆ.
ಹ್ಞೂ
ಯಾವುದು ಹ್ಯಾಂಡ್ಲೂಮ್ saree.
ಇದು
ಇದು ಹ್ಯಾಂಡ್ಲೂಮ್ saree. ಇದು ಜೆಕಾರ್ಡ್ ವೀವಿಂಗ್ ಬರುತ್ತೆ ಇದು.
ಓಕೆ. ಹ್ಞೂ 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 ಹಿಂಗೆ ಹಾಕ್ಬೇಕಿತ್ತಲ್ಲ ಸೀರೆ
ಮತ್ತೆ ವಿತ್ ಬ್ಲೌಸ್ ಬರುತ್ತೆ. ಇದು ಪಲ್ಲು, ಇದು ಆಲ್ ಓವರ್ saree ಇದು.
ಇದು ಬೆಸ್ಟ್, ಇದು ಎರಡು ಕಾಣುತ್ತೆ, ಸೆರಗು ಕಾಣುತ್ತೆ, ಬಾರ್ಡರ್ ಬರುತ್ತೆ.
ನೀವು? ಹ್ಞೂ
ಹಾಂ, ಇದು ಬಂದು ಇದೂ ಅಷ್ಟೇ ಮೇಡಮ್, ಹ್ಯಾಂಡ್ಲೂಮು.
ಹ್ಞೂ ಹ್ಞೂ ಹ್ಞೂ
ಈ ಹ್ಯಾಂಡ್ ವೀವಿಂಗ್ ಇಲ್ಲಿ ನೀವು ನೋಡ್ಬೋದು, ಬ್ಯಾಕ್ ಸೈಡು ನಿಮಗೆ ವೀವಿಂಗ್ ಆಗಿರೋದು ಗೊತ್ತಾಗುತ್ತೆ.
ಕರೆಕ್ಟು.
ಮತ್ತು ಇದೊಂದು ಇದ್ರ ಸ್ಪೆಷಾಲಿಟಿ ಏನಂದರೆ ಇದು ಮಟ್ಕಾ ಸಿಲ್ಕ್ ಅಂತ ಅಂದ್ಬಿಟ್ಟು ಇಲ್ಲಿ ಬಾರ್ಡರ್ ಮಾತ್ರ ಕೊಟ್ಟಿರ್ತಾರೆ.
ಓಕೆ. ಹ್ಞೂ ಹ್ಞೂ ಸೆರಗಿಗೆ. ಹ್ಞೂ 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 ಹ್ಞೂ
ಹಾಂ ಹೌದು, ಸಾರಿ, ಸೆರ್ಗಿಗೆ ಕೊಟ್ಟಿದ್ದಾರೆ ಇದು. ಇದೆಲ್ಲ ಹ್ಯಾಂಡ್ಲೂಮ್ ಸ್ಯಾರೀಸ್ ಅಂತ.
ಓಕೆ.
ಇದನ್ನು ಅಷ್ಟೇ, ಇದು ಟೆಸ್ಟೆಡ್ ಝರಿ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು
ಟೆಸ್ಟೆಡ್ ಸರಿ ಅಂದರೆ ಸಿಲ್ಕ್ ಇನ್ ಮಿಕ್ಸಾ ಅಥವಾ?
ಸಿಲ್ಕ್ ಇರಲ್ಲ ಮೇಡಮ್, ಅದು ಝರಿನಲ್ಲಿ ಫೈನ್ ಕ್ವಾಲಿಟಿ ಝರಿ ಯೂಸ್ ಮಾಡಿರ್ತಾರೆ.
ಹ್ಞೂ ಓಕೆ. ಹ್ಞೂ
ಇದು ಒಂದು ಮೇಡಮ್, ಇದು ಬುಜುಡಿ ಕಾಟನ್ ಅಂತ ಅಂದ್ಬಿಟ್ಟು.
ಎಷ್ಟು ಕಲರ್ಫುಲ್ ಆಗಿದೆ ಸೀರೆ ಇದು.
ಹಾಂ
ಯಾವ ಕಲರ್ ಬೇಕಾದ್ರೂ ಮ್ಯಾಚ್ ಮಾಡ್ಬೋದು.
ಓಪನ್ ಮಾಡಿ ಅದು ನೋಡೋಣ.
ಹೌದು,
ಓ ವಾವ್, ಬ್ಯೂಟಿಫುಲ್, ತುಂಬ ಚೆನ್ನಾಗಿದೆ.
ಏ ಸೂಪರ್, ಆ ಕಡೆ ಬೇರೆ ಇದೆ.
ಅದು ನಮ್ಮ ಕಡೆ ನಾವು
ಹಾಂ, ಅದೇ ವರ್ಕ್ ಅಲ್ಲ ಇದು? ಹ್ಞೂ
ಇದು ಅದನ್ನ ಬುಜುಡಿ ಕಾಟನ್ ಅಂತ ಕರೀತಾರೆ.
ಹೌದು. ಇದು ಕೆಳಗೆ ಬರುತ್ತಾ ಇದು ಸ್ಟ್ರೈಪ್ಸ್ ಇನ್ ಕಲರು ಸೀರೆ?
ಸ್ಟ್ರೈಪ್ಸ್ ಈಗ ಇವಾಗ ಒಂದು ನಿಮಿಷ ನೋಡ್ಬಿಟ್ಟು.
ಹಾಂ, ಕೆಳಗೆ ಬರುತ್ತಾ ಮೋಸ್ಟ್ಲಿ? ಹೌದು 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 ಹೌದು,
ಹಾಂ,
ಶೋಲ್ಡರ್ ಬರುತ್ತಲ್ಲ.
ಸೆರಗಿಲ್ಲಿದೆಯಲ್ಲ, ಕರೆಕ್ಟ್ ಇದೆ.
ಸೆರ್ಗಿಲ್ಲಿದೆ.
ಹ್ಞೂ ಕರೆಕ್ಟ್.
ಇದು ವಿತ್ ಬ್ಲೌಸಾ?
ಹಾಂ, ವಿತ್ ರೆಡ್ ಜೊತೆಗೆ.
ನಾನು ಅಲ್ಲಿಗೆ ಹೋಗಿ ಬರೋಷ್ಟೊತ್ತಿಗೆ ಅರವತ್ತು
ಹ್ಞೂ.
ಮತ್ತೆ ಇನ್ನೊಂದು ತೋರಿಸಿದ್ನಲ್ಲ ಮೇಡಮ್ ಅವಾಗಿದ್ದು ಬನಾರಸಿ ಮಲ್ ಕಾಟನ್
ಹಾಂ, ಟಿಶ್ಯೂ ಅದರಲ್ಲಿ. ಹ್ಞೂ.
ಬೆಳಗ್ಗೆ ವಿಡಿಯೋಗೆ ಹೋಗ್ಬೇಕು.
ಹ್ಯಾಂಡ್ಲೂಮ್ ಸಾರೀಸ್ ಮೇಡಮ್. ಆಮೇಲೆ ಇನ್ನೊಂದು ಮೇಡಮ್ ನಾನು ಹೇಳಿದ್ನಲ್ಲ, ವಿತ್ ಹ್ಯಾಂಡ್ಲೂಮ್ ಟ್ಯಾಗ್ ಬರುತ್ತೆ ಇದು.
ಓಕೆ ಓಕೆ. ಹ್ಞೂ ಹ್ಞೂ.
ಇಲ್ಲಿ
ಹಾಂ, ಹಾಕಿ. ಹ್ಞೂ.
ಇದು ಅಷ್ಟೇ, ಇದು ಅಷ್ಟೇ. ಇದು ಪ್ಲೈನ್ ಮಲ್ ಬೇಡ ಅನ್ನೋರಿಗೆ ಒಂದು ಸರಿ ಬೇಕು, ಮತ್ತು ಸ್ವಲ್ಪ ಬಾರ್ಡರ್ ನಿಮಗೆ ಬೇರೆ ಥರದ್ದು ಕಲರ್ ಅನ್ನೋರಿಗೆ ಇದೊಂದಿರುತ್ತೆ.
ಹಾಂ, ಒಂಚೂರು ಬಾರ್ಡರ್. ಹ್ಞೂ ಹ್ಞೂ. ಹಾಂ,
ಇದರಲ್ಲಿ ಕಲರ್ಸ್ ಇದೆ.
ಹೇಳಮ್ಮ. ಯಾರಿಗೆ? ಹಾಂ, ಇಷ್ಟೊತ್ತಿಗೆ ಇರ್ತಾರಲ್ಲ.
ಇದೆಲ್ಲ ನಾನು ತೋರಿಸಿದ್ನಲ್ಲ,
ಹ್ಞೂ, ನೀನು ಅದನ್ನು ಕಳಿಸ್ಬಿಡ್ತಾರೆ.
ಇದು ಜಾಮ್ದಾನಿ ಸ್ಯಾರಿನೇ, ಮಲ್ ಕಾಟನ್ ಮೇಲೆ ಜಾಮ್ದಾನಿ ಬುಟ್ಟಾಸ್ ಬಂದಿರುತ್ತೆ.
ಅವನಿಗೆ
ಡಬಲ್ ಶೇಡ್ ಇದೆ.
ನೀವು ತೆಗಿಬೇಕು.
ಅಲ್ಲ, ಇಷ್ಟೊತ್ತಾಗುತ್ತೆ ಅಷ್ಟೇ.
ಹಾಂ ಹಾಂ.
ಸ್ಲೋ ಆಗಿ ಒಂದೊಂದು ಸೆಕೆಂಡ್.
ಹ್ಞೂ, ಹೌದು.
ಇದೊಂದು ಓಪನ್ ಮಾಡ್ಬೋದು ಸರ್.
ಹಾಂ, ಮಾಡಿ ಮೇಡಮ್.
ತೆಗ್ದೆ ಕಸ ಎಲ್ಲ.
ಇದು ಭಾಳ ಚೆನ್ನಾಗಿದೆ.
ಒಂದು ವಿಷಯ ಮೇಡಮ್, ಇದು ಹೆಂಗಂದ್ರೆ ನಾವು ಸ್ವಲ್ಪ ಚಿನ್ನ ಥರನೇ ನೋಡ್ಕೋಬೇಕು ಈ ಸ್ಯಾರೀಸ್ನ.
ಹ್ಞೂ ಹ್ಞೂ.
ತುಂಬಾ ಇದು ಮಾಡಿದ್ರೆ, ರಫ್ ಎಲ್ಲ ಮಾಡಿದ್ರೆ.
ಸ್ಕ್ರ್ಯಾಚ್ ಆಗ್ತದೆ.
ಇದೆಲ್ಲ ವೀವಿಂಗ್ ಮೇಡಮ್, ಜಾಮ್ದಾನಿ ವೀವಿಂಗೇ ಬರುತ್ತೆ.
ಅಲ್ಲ,
ಹ್ಞೂ ಹ್ಞೂ
ಇದೊಂದು ಕಲರ್ ಇರುತ್ತೆ.
ಹ್ಞೂ. ಓಕೆ. ಹ್ಞೂ
ಇದರಲ್ಲಿ ಸೇಮ್ ಇದು ಈ ನೂಲ್ ಬದಲು ಝರಿ ಝರಿ ಯೂಸ್ ಮಾಡಿದ್ದಾರೆ.
ಹ್ಞೂ ಹ್ಞೂ. ಅದೇ ವರ್ಕು ಗೋಲ್ಡ್. ಹ್ಞೂ ಹ್ಞೂ. ಓಕೆ. ಹ್ಞೂ. ಅದು ಸರಿ. ಹ್ಞೂ ಹ್ಞೂ ಹ್ಞೂ
ಇದು ಝರಿ ಬರುತ್ತೆ. ಇದನ್ನು ಅಷ್ಟೇ ಜಾಮ್ದಾನಿ ಸ್ಯಾರಿ.
ಇದು ಚೆನ್ನಾಗಿದೆ ನೋಡ್ರಿ ಇದು.
ಹ್ಞೂ.
ಅಲ್ಲ ಮ್ಯಾಮ್, ಅಷ್ಟು ತೆಗಿಬಿಡಿ, ಅದು ಮತ್ತೆ ಹಿಂಗೆ ಹಿಂಗೆ ತೋರ್ಸೋದು ಬೆಸ್ಟ್.
ಇಲ್ಲ, ಕಲರ್ಸ್ ಗೊತ್ತಾಗಲ್ಲ ಹಂಗೆ. ತೋರಿಸಿ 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 ತೋರಿಸಿ. ಹ್ಞೂ ಹ್ಞೂ ಹ್ಞೂ.
ಹಾಂ ಹಾಂ, ಹಂಗೆ ಮಾಡಿಬಿಟ್ರೆ ಕಲರ್ಸ್ ಗೊತ್ತಾಗುತ್ತೆ.
ಗೊತ್ತಾಗತ್ತೆ. ಹ್ಞೂ ಹ್ಞೂ.
ಇದು ನೋಡಿ ಮ್ಯಾಮ್, ಇದೊಂದು saree.
ಓ, ಡಿಫ್ರೆಂಟ್ ವರ್ಕ್ ಇದೆ.
ಹೌದು, ಈ ಥರ ಮಾಡಿರ್ತಾರೆ.
ಹ್ಞೂ ಹ್ಞೂ. ಓಕೆ. ಹ್ಞೂ. ಓಕೆ. ಹ್ಞೂ.
ಹ್ಞೂ ಕಲರ್ ಕಾಂಬಿನೇಷನ್ಸ್ ಎಲ್ಲ ನೀವು ನೀವೇ ಸೆಲೆಕ್ಟ್ ಮಾಡೋದಾ?
ಮೇಡಮ್, ನಾವು ಸೆಲೆಕ್ಟ್ ಮಾಡಿದ್ರೆ ಏನಂದರೆ ಕ್ವಾಂಟಿಟಿ ಕೊಡಬೇಕಾಗತ್ತೆ ಅವ್ರಿಗೆ.
ಹ್ಞೂ ಹ್ಞೂ
ಸೊ ಕ್ವಾಂಟಿಟಿ ಕೊಡೋದು ಸ್ವಲ್ಪ ಕಷ್ಟ ಆಗೋದ್ರಿಂದ, ಅಂದರೆ ನನಗೆ ಅವ್ರು ಏನು ಕಳಿಸ್ತಾರೋ ಅದು ನಂಗೆ ತುಂಬ ಇಷ್ಟನೇ ಆಗಿರೋದು.
ಹೌದು, ಅವ್ರೇನು ಹ್ಞೂ
ಪರ್ಸ್ನಲಿ ನಾನು ಚೆನ್ನಾಗಿರೋದೇ ಇಷ್ಟ ಆಗಿರೋದ್ರಿಂದ ನಾನು ಕಸ್ಟಮೈಸೇಷನ್ ಕೊಡೋದು ಸ್ವಲ್ಪ ಕ ಕಡಿಮೆನೇ ಮೇಡಮ್.
ಹಾಂ ಹಾಂ ಚೆನ್ನಾಗಿದೆ.
ಇದು ಪ್ಲೇನ್ saree ಬರುತ್ತೆ ಮೇಡಮ್.
ಹ್ಞೂ
ಇದು ಪ್ಲೇನ್ saree ಮೇಲೆ ನಿಮಗೆ ಆಲ್ ಓವರ್ ಈ ಥರ ಹ್ಯಾಂಡ್ ವೋವನ್ ಅಷ್ಟೇ ಇದು.
ಹ್ಞೂ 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 ಬುಟ್ಟಗಳು. ಹ್ಞೂ ಎಷ್ಟು ಸಾಫ್ಟ್ ಇದೆ.
ಇದು ನೆಕ್ಸ್ಟು ಸುಜಾತ, ಸಂಗೀತ ಹಾಕ್ತಾರೆ ನೋಡಿ, ಅಷ್ಟು ಇಟ್ಟು ಕಲರ್ಸ್.
ಹ್ಞೂ
ಒಂದು ಸ್ಯಾರಿಲಿ ಒಂದು ಹತ್ತು ಕಲರ್ ಇದ್ರೆ ಒಟ್ಟು ಜೋಡಿಸಿ ಒಂದು ಫೋಟೋ ಹಾಕ್ತಾರೆ.
ಅದೇ
ಅದ್ರಲ್ಲಿ ಬೇಕಾದ ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ.
ನೀವು ಆನ್ಲೈನ್ ಹಾಕ್ತೀರಲ್ಲ, ಹ್ಞೂ, ಆನ್ಲೈನ್ ಸ್ಟಾಲ್ ಕೂಡ
ಸರಿ.
ಇದು ಇದು ಪಿಂಕ್ ಕಲರ್ ಮೇಡಮ್, ನಾನು ಅವಾಗೆ ನೀವು ತೋರಿಸಿದಲ್ಲ, ಇದು ಪ್ಲೇನ್ ಬರುತ್ತೆ ಇದು.
ಹಾಕಿದ್ದಾರೆ. ಹ್ಞೂ ಓಕೆ ಓಕೆ ಹ್ಞೂ ಹ್ಞೂ
ಅದರಲ್ಲಿ ಇನ್ನೊಂದು ಕಲರ್, ಇದು ವೈಟ್ ಬರುತ್ತೆ.
ಹ್ಞೂ
ನಾನು ನಿಮಗೆ ಇದು ವಿಡಿಯೋ ಕಳಿಸಿದೆ ಮೇಡಮ್, ಇದ್ರದ್ದು ವೀವಿಂಗ್ ನೋಡಿರಬೇಕು.
ಹಾಂ ಹೌದು ಹೌದು, ಕರೆಕ್ಟ್. ಅದು ನಿಮ್ಗೆ ತೋರಿಸ್ತಾ ಇದ್ದಲ್ಲ ಬೆಳಗ್ಗೆ.
ಇದು
ಪ್ಲೇನ್ ಇದೆ ವಿತೌಟ್ ಬಾರ್ಡ್ರು ಮೇಲಿಂದ ಕೆಳಗೆ ಈಗ ಅನ್ಸುತ್ತೆ.
ಮಾಡಲ ಸರ್?
ಹಾಂ
ನಾವು ಮಾಡ್ತಾ ಇದ್ದೀರಾ? ನಾನು ಇದು ಅಷ್ಟೇ ಮೇಡಮ್, ಕಾಟನ್ ಸ್ವಲ್ಪ ತಿಕ್ಕಿದೆ,
ಓಕೆ. ಹಾಂ, ತಿಕ್ಕಿದೆಲ್ಲ. ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಇದು ಬೇರೆ ಮೋಟಿಫ್ ಕೊಟ್ಟಿರ್ತಾರೆ.
ಅದು ಕೊಡಿ, ಗ್ರೀನ್ ಕೊಡಿ.
ಒಂದು ನಿಮಿಷ, ಒಂದು ನಿಮಿಷ ಹಾಕಿ ಹಂಗೆ.
ಆ ಗ್ರೀನ್ ಚೆನ್ನಾಗಿದೆ.
ಹ್ಞೂ ಸೇಮಾ. ಹ್ಞೂ
ಇದು ಮಲ್ ಕಾಟನ್
ಅವೆಲ್ಲ ಹೇಳಿದ್ವಿ ನಾವು.
ವೆಲ್ವೆಟ್ ಇದು ಕೊಟ್ಟು ಬಾರ್ಡರ್ ಕೊಟ್ಟಿದ್ದೀನಿ, ಮಲ್ ಕಾಟನ್.
ಒಂದೊಂದು ಹತ್ರ ಒಂದು ಎರಡು ಇದೆ, ಮತ್ತು ಹೊಸದು ರಿಪೀಟ್ ಬರುತ್ತೆ.
ಇದು ಅಷ್ಟೇ ಟೆಂಪಲ್ ಬಾರ್ಡರ್ ಇರುತ್ತೆ. saree ಈ ಥರ ಬರುತ್ತೆ.
ಇದು ಚೆನ್ನಾಗಿದೆ ಆದರೆ ಕೆ ಟೆಂಪಲ್ ಮೇಲ್ಗಡೆ ಬರುತ್ತೆ ಅಷ್ಟೇ, ಕೆಳಗೆ ಬರಲ್ಲ.
saree ಈ ಥರ ಬರುತ್ತೆ,
ಹ್ಞೂ
ಹೀಗೆ ಮೇಲೆ ಕೆಳಗಡೆ ಬರುತ್ತೆ, ಕೆಳಗಡೆ ಬರುತ್ತೆ.
ಮೇಲೆ ಕೆಳಗಡೆ ಟೆಂಪಲ್ ಬರುತ್ತೆ.
ಕೆಳಗೆ ಬರುತ್ತಾ?
ಹ್ಞೂ
ಮತ್ತು ಪಲ್ಲು ನಿಮಗೆ ಈ ಥರ ಸಿಗುತ್ತೆ,
ಹ್ಞೂ ಓಕೆ. ಹ್ಞೂ
ಈ ಥರ.
ಕಂಟಿನ್ಯೂಟಿ ಸೇಮ್.
ಹ್ಞೂ ಬ್ಲೌಸ್ ಇದೆಯಾ?
ಹಾಂ ಮೇಡಮ್, ಬ್ಲೌಸ್ ಇದೆ.
ಚೆನ್ನಾಗಿದೆ. ಇದರಲ್ಲೂ ಎಷ್ಟೊಂದು ಕಲರ್ಸ್ ಇದಾವ. ಹ್ಞೂ ಓ, ವೈಟ್.
ಒಂದೆರಡಿದೆ ಮೇಡಮ್ ಇವಾಗ ಸದ್ಯಕ್ಕೆ, ಎರಡು ಎರಡು ಕಲರ್ ಇದೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಕಲರ್, ಇದೊಂದು ಕಲರ್. ಇದು ಬಂದು ಬೇರೆ, ಇದನ್ನು ಸಾಫ್ಟ್ ಕಾಟನ್ ಬರಲ್ಲ, ಇದರಲ್ಲಿ ಕಲರ್ ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಓಕೆ.
ಇದೆಲ್ಲ ಮೇಡಮ್ ಮಲ್ ಕಾಟನ್ ಮೇಲೆ ಎಂಬ್ರಾಯ್ಡ್ರಿ ಬೇಕು ಅಂತ ಕೇಳ್ತಾರೆ ಸ್ವಲ್ಪ ಜನ,
ಹ್ಞೂ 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 ಬಟರ್ಫ್ಲೈಸ್.
ಆ ಥರದ್ದು. ಹೌದು.
ಹ್ಞೂ ಹ್ಞೂ
ಚೆನ್ನಾಗಿದೆ ಸರ್.
ಮತ್ತು ಥರ
ಮಲ್ಟಿ ಕಲರ್
ಹ್ಞೂ
ನೋಡಿರ್ಬೇಕು.
ಬಾರ್ಡರ್ ಎಂಬ್ರಾಯ್ಡ್ರಿ. ಹ್ಞೂ ಕಾಂತ ವರ್ಕ್ ಅಲ್ವಾ?
ಹ್ಞೂ ಹೌದು ಮ್ಯಾಮ್.
ಹ್ಞೂ
ಇದು ಬಂದು ಹಾಫ್ ತಸರ್, ಒಂದು ಕಾಟನ್ ಒಂದು ತಸರ್, ಎರಡು ಬಟ್ಟೆ ಇರುತ್ತೆ.
ಹ್ಞೂ
ಇದು ಓಪನ್ ಮಾಡಿದ್ರೆ ಒಂದು ಈ ಥರ.
ಆನ್ ಮಾಡಿ.
ಇಲ್ಲ, ವೈಟ್ ಬಟರ್ಫ್ಲೈ ಇತ್ತಲ್ಲ, ಸ್ವಲ್ಪ ಓಪನ್ ಮಾಡಿಸಿ, ಚೆನ್ನಾಗಿದೆ.
ಹಾಂ, ಅದನ್ನು ಮಾಡಿದ್ರೆ ಗೊತ್ತಾಗತ್ತೆ ಅವಾಗ.
ಇದು ಚೆನ್ನಾಗಿದೆ.
ಓಹೋ, ಫಿಶ್ ಎಲ್ಲ ಇದೆ. ಹ್ಞೂ ಹ್ಞೂ ಓಕೆ. ತುಂಬ ಕಷ್ಟ ಈ ವರ್ಕೆಲ್ಲ.
ಹೌದು ಮ್ಯಾಮ್,
ತಿರುಗಿಸಿ ಒಂದು ನಿಮಿಷ, ಅದೇ ವರ್ಕ್ ಮಾಡಿಲ್ವಾ ಅಂತ. ಇಲ್ಲ, ಇದೊಂದು ಲೈಟ್ ಕಲರಲ್ಲಿ ಮಾಡಿದ್ದಾರೆ. ಹ್ಞೂ ಹ್ಞೂ ಹೌದು ಹೌದು ಹೌದು.
ಅದು ಟ್ರಾನ್ಸ್ಪರೆಂಟಲ್ಲಿ ಮಾಡಿರೋದು.
ಹ್ಞೂ
ಆಮೇಲೆ ಮೇಡಮ್ ಅವ್ರಿಗೆ ಇವ್ ಮೇಲೆ ಇನ್ನೊಂದು ಇದೇ saree ಇದೇ ಡಿಸೈನ್ ಬೇಕಾದ್ರೆ ಸಿಗ್ ಸಿಗೋದಿಲ್ಲ.
ಸಿಗತ್ತಿಲ್ಲ. ಹಾಂ,
ಅಂದರೆ ಅವ್ರು ಹೆಂಗೆ ಮೂಡ್ ಬರುತ್ತೋ ಹಂಗೆ ಮಾಡಿ ಮಾಡಿ ಕಳಿಸ್ತಾರೆ. ನಂಗೆ ಇದೇ ಬೇಕು ಅಂದ್ರೆ ಅವ್ರು ಮಾಡೋದೇ ಇಲ್ಲ ನೆಕ್ಸ್ಟ್ ಟೈಮು.
ಹೌದು, ಸಿಗಲ್ಲ. ಚೆನ್ನಾಗಿದೆ ಕಲರ್ಸ್. ಇದನ್ನು ಡಿಫ್ರೆಂಟ್ ಇದೊಂದು.
ಹಾಂ, ಇದು ಇದನ್ನು ಕಾಂತಾ ವರ್ಕ್ ಮ್ಯಾಮ್.
ಹ್ಞೂ ಹ್ಞೂ ಹ್ಞೂ
ಇದು ತಸರಲ್ಲಿತ್ತಲ್ಲ, ಇದು ಬಂದು ಮಲ್ ಕಾಟನ್ ಮೇಲೇ.
ಇದು ಚೆನ್ನಾಗಿದೆ ಕಲರ್.
ಹಾಂ, ಅದೇ ಹೇಳಿದ್ದು, ಇದೇ ಕಲರ್ ಅವಾಗಲೇ ನಾವು ತೋರಿಸ್ಕೊಂಡು ಗ್ರೀನ್.
ಏನು ರೇಟ್ ಇದೆ ಇದು?
ಇದು ನಿಮಗೆ ಟೂ ಏಯ್ಟ್ ಫೈವ್ ಜೀರೋ ಆಗುತ್ತೆ ಮ್ಯಾಮ್.
ಚೆನ್ನಾಗಿದೆ ಶೇಡ್.
ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ.
ಇದೆಲ್ಲ ಆಗಿದೆ ಮ್ಯಾಮ್. ಇದು ಸೇಮ್ ಮೇಡಮ್, ನಾನು ನಿಮಗೆ ಡಿಸೈನರ್ ಬ್ಲೌಸ್ ತೋರಿಸೋದು, ಅದ್ರಲ್ಲಿ ಕಲರ್ಸ್ ಇದೆ.
ಹೌದು. ಹ್ಞೂ ಹ್ಞೂ
ಇದು ಇದು ಒಂದು
ಹ್ಞೂ ಓ, ಇದು ಉಲನ್ ವರ್ಕ್ ಥರ ಇದೆ.
ಬಾಟಲ್ ಗ್ರೀನ್, ಹಾಂ ಹೌದು, ಬ್ಲೂ ಒಂದು, ಬ್ಲ್ಯಾಕ್ ಒಂದು.
ಹ್ಞೂ ಹ್ಞೂ
ಲಾಸ್ಟ್ ಇದು ಬ್ಲಾಕ್ ಪ್ರಿಂಟ್ ಸ್ಯಾರೀಸ್ ಮ್ಯಾಮ್.
ಇದು ಬ್ಲಾಕ್ ಪ್ರಿಂಟ್ ಸ್ಯಾರೀಸ್. ನಿಮ್ಮ ಹತ್ರ ಇದು ಸಿಗುತ್ತಾ? ಇದು ವೆಜಿಟೇಬಲ್ ಡೈಯಿಂಗ್ ಅಲ್ಲ ಇದು?
ಹೌದು ಮೇಡಮ್, ಇದೆಲ್ಲ ಬ್ಲಾಕ್ ಪ್ರಿಂಟ್ಸು. ಇದರಲ್ಲಿ ಅಜ್ರಕ್ ಪ್ರಿಂಟ್ದು ಇದೆ ಮೇಡಮ್, ತೋರಿಸ್ತೀನಿ.
ಹ್ಞೂ ಹ್ಞೂ
pure ಇದು ಹ್ಯಾಂಡ್ ಬ್ಲಾಕ್ ಸ್ಯಾರೀಸು.
ಹ್ಞೂ
ಇದು ಇವಾಗ ನೀವು ಅಜ್ರಕ್ ಪ್ರಿಂಟ್ ಅಂತ ಕೇಳಿರ್ತೀರ,
ಹೌದು ಹೌದು, ಗೊತ್ತು. ಹ್ಞೂ
ವಿತ್ ಬ್ಲೌಸ್ ಬರುತ್ತೆ ಇದೆಲ್ಲ.
ಓ, ಇದೆಲ್ಲ ಏನು ಕಾಸ್ಟ್ ಆಗುತ್ತೆ?
ಇದೆಲ್ಲ ಅಜ್ರಕ್ ಪ್ರಿಂಟ್ ಆದರೆ ತೌಸಂಡ್ ಏಯ್ಟ್ ಫಿಫ್ಟಿಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ತೌಸಂಡ್ ಏಯ್ಟ್ ಫಿಫ್ಟಿಯಿಂದ ಟೂ ತೌಸಂಡ್ ಟೂ ಫಿಫ್ಟಿವರೆಗೂ ಇದೆ.
ಹ್ಞೂ ಹ್ಞೂ
ಇದು ಪಲ್ಲು ಪಾರ್ಟ್
ಹ್ಞೂ
ವಿತ್ ಬ್ಲೌಸ್
ಹ್ಞೂ ಓಕೆ. ಹ್ಞೂ
ಈ ಥರ. ಇದರಲ್ಲಿ ಕಲರ್ಸ್ ಮೇಡಮ್, ನಾಲ್ಕು ಕಲರ್ಸ್ ಸಿಗುತ್ತೆ ಅಜ್ರಕ್ ಪ್ರಿಂಟ್.
ಹ್ಞೂ ಹ್ಞೂ
ಬಟ್ ಇದು ವೇರ್ ಮಾಡಿದ್ರೆ ಇದು ಲುಕ್ ಬೇರೆ ಥರ, ಇಲ್ಲಾಂದರೆ ಫುಲ್ ಪ್ಲೇನ್ ಥರ ಅನಿಸುತ್ತೆ.
ಬೇರೆ
ಪಲ್ಲು ಬೇರೆ ಥರ, ಬ್ಲೌಸ್ ವಿತ್ ಬ್ಲೌಸ್.
ಇಷ್ಟು ಒಳ್ಳೆ ಕಾಟನಲ್ಲಿ ಸೀರೆಗಳಂತೂ ಸಿಕ್ತು. ದುಪ್ಪಟ್ಟ ಸಿಕ್ಕರೆ ಚೆನ್ನಾಗಲ್ವಾ ನೋಡಿ. ಇದು ಒಂದು ದೇಸಿ ದುಪ್ಪಟ್ಟನ ಎಷ್ಟು ಡ್ರೆಸ್ಸಿಗೆ ನಾ ಹಾಕೋತೀನಿ ಅಂದರೆ, ಇದು ಕೂಡ ಹ್ಯಾಂಡ್ ಓವನ್ನೇ.
ಹೌದು,
ಹ್ಞೂ ಇದು ಪೂರ್ತಿ ಹ್ಯಾಂಡ್ ಓವನ್ನೇ. ಇದ್ರಲ್ಲಿ ನಾನು ಸುಮಾರು ಒಂದು ಮೂರ್ನಾಲ್ಕು, ಯಾಕಂದ್ರೆ ಕಲರ್ ಸಿಗಲ್ಲ ನಮ್ಮ ದೇಸಿ ಅಂಗಡಿಯಲ್ಲಿ, ಸೇಮ್ ಕಲರಲ್ಲಿ ಡಿಸೈನ್ ಚೇಂಜು ಒಂದು ಮೂರ್ನಾಲ್ಕು ಇಟ್ಕೊಂಡ್ಬಿಟ್ಟಿದ್ದೀವಿ. Because ಮತ್ತೆ ಸಿಗುತ್ತೋ ಇಲ್ಲೋ ನಂಗೆ ನಾವು ಹಚ್ಕೊಳ್ಳೋದು ಆ ಬಟ್ಟೆ ಆಗಿರುತ್ತೆ. ಯಾವಾಗಲೂ ಅಷ್ಟೇ ಹ್ಯಾಂಡ್ ಓವನ್ ಬಟ್ಟೆ ನಮ್ಗೆ ಗೊತ್ತಾಗ್ಬಿಡುತ್ತೆ. ಆ ಸ್ಕಿನ್ ಫ್ರೆಂಡ್ಲಿ ಅಥವಾ ಆ ಸಾಫ್ಟ್ನೆಸ್ ನಮ್ಗೆ ಅರ್ಥ ಆಗುತ್ತೆ. ಅದರಲ್ಲಿ ಇವ್ರ ಹತ್ರ ದುಪ್ಪಟ್ಟ ಕೂಡ ಸಿಗುತ್ತೆ, ನೋಡೋಣ ಯಾವ್ಯಾವ್ದು ಸಿಗುತ್ತೆ ಅಂತ. ಒಂದು ಬ್ರೈಟ್ ಕಲರ್ಸ್ ತೋರಿಸ್ಬಿಡಿ, ಬಿಚ್ಚಿ ಒಂದು
ಮರೂನ್ ಮರೂನ್ ಆರ್ ಬ್ಲ್ಯಾಕ್
ಎನಿಥಿಂಗ್.
ಮೇಡಮ್. ಇದು full length dupatta two point five madam, two point five full length dupatta ಬರುತ್ತೆ.
ಎಷ್ಟು ಎಷ್ಟು ಮೀಟ್ರ್ ಬರುತ್ತೆ? Two point five. ಹ್ಞೂ ಹ್ಞೂ ಓ
Again it is hand woven madam.
Hand okay,
ನೀವು ಬಟ್ಟೆ ನೋಡ್ಬೋದು ಕ್ವಾಲಿಟಿ.
ಹೌದು, ತುಂಬ ಚೆನ್ನಾಗಿ
ಇದು ನಿಮ್ಗೆ eight fifty to nine fifty ರೇಂಜಲ್ಲಿ ಸಿಗುತ್ತೆ ಮೇಡಮ್.
ಸಿಗುತ್ತೆ. ಹ್ಞೂ
ಹೌದು,
ವೈಟು. ಹ್ಞೂ
ಇದು ಡಬಲ್ ಶೇಡಲ್ಲಿ,
ಹ್ಞೂ ಪಿಂಕ್.
ಡಬಲ್ ಶೇಡಲ್ಲಿ
ಹ್ಞೂ ತುಂಬ ಚೆನ್ನಾಗಿ.
ಪರ್ಲೂಮ್ ಇರುತ್ತೆ. ಬಟ್ ಏನಂದರೆ ಚಾಪಾ ವರ್ಕ್ ಸ್ಯಾರೀಸ್ ಅಂತ ನೀವು ಕೇಳಿರ್ಬೇಕು ಇವಾಗ.
ಇಲ್ಲ, ಗೊತ್ತಿಲ್ಲ ನಂಗೆ, ಚಾಪ ವರ್ಕ್ ಅಂತ ಕೇಳಿಲ್ಲ ನಾನು.
ಹ್ಯಾಂಡ್ ಬ್ಲಾಕ್ಸ್ ಅಲ್ಲೇ ಮೇಡಮ್ ಇದೆಲ್ಲ.
ಹೌದಾ?
ಹಾಂ, ಇದರಲ್ಲಿ ನಿಮಗೆ ಅಜ್ರಕ್ ಪ್ರಿಂಟು, ಮುಲ್ತಾನಿ ಪ್ರಿಂಟ್ ತುಂಬ ಸಿಗುತ್ತೆ ಇದರಲ್ಲಿ.
ಓಕೆ, ಬಟ್ಟೆ ಭಾಳ ಚೆನ್ನಾಗಿದೆ ಅಲ್ಲ? ಹ್ಞೂ ಸ್ಯಾಟಿನ್ ಥರ ಅನಿಸುತ್ತೆ ಬಟ್ಟೆ. ಹ್ಞೂ ಹೌದಾ?
ಹಾಂ, ಸಿಲ್ಕ್ ಮಿಕ್ಸ್ ಮೇಡಮ್ ಇದು.
ಏನು ಕಾಸ್ಟ್ ಆಗುತ್ತೆ ಇದು ಹಂಗಾದ್ರೆ?
ಹಾಂ ಹೌದು, ಇದು ನಿಮಗೆ ಟೂ ಫೋರ್ವರೆಗೂ ಆಗುತ್ತೆ ಇದು.
ಇಷ್ಟೊತ್ತು ಸೀರೆಗಳನ್ನು ನೋಡಿದ್ರಿ, ಹೇಗನ್ನಿಸ್ತು ಕಲೆಕ್ಷನ್ಸ್?
ಇದರಲ್ಲಿ ನೆಕ್ಸ್ಟ್ ನಾವು ಮೊಡಾಲ್ ಸಿಲ್ಕ್ ಎಲ್ಲ ರೆಡಿ ಆಗ್ತಾ ಇದೆ.
ಇಲ್ಲಿ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಅವ್ರ ಬ್ಲೌಸ್ ಪೀಸ್ನ ಎಷ್ಟು ಚೆನ್ನಾಗಿ ಮಡಚ್ತಾ ಇದ್ರು ಕುಂಕುಮ ಕೊಡೋಕ್ಕೆ, ಅದನ್ನು ಒಂಚೂರು ರೆಕಾರ್ಡ್ ಮಾಡ್ಕೊಂಡ್ವಿ. ಹಾಗೆ ಈ ಎಲ್ಲ ಸೀರೆಗಳು ನಿಮಗೆ ಇಷ್ಟ ಆದಲ್ಲಿ ಅವ್ರಿಗೆ ಆ ನಂಬರ್ಗೆ ಕಾಲ್, ಮೆಸೇಜ್ ಏನಾದರೂ ಮಾಡಿ. ಎರಡೂ ನಂಬರ್ ಕೊಟ್ಟಿದ್ದೀನಿ, WhatsApp number and call number ಎರಡೂ ಕೊಟ್ಟಿದ್ದೀನಿ, ಯೂಸ್ ಮಾಡ್ಕೊಳ್ಳಿ.
ಕಲರ್ಸ್ ಇದರಲ್ಲೆಲ್ಲ ನಿಮಗೆ ಸ್ವಲ್ಪ ಸೋಬರ್ ಕಲರ್ಸ್ ಥರನೇ ಅನ್ಸ್ಬೋದು. ಯಾಕಂದರೆ ಇದು ನಾವು ಮುಲ್ತಾನಿ ಮಟ್ಟಿ ಯೂಸ್ ಮಾಡಿ ಮಾಡ್ತಾರೆ, ಮತ್ತು ಲಿಕ್ವಿಡ್ ಐರನ್ ಯೂಸ್ ಮಾಡಿ ಮಾಡ್ತಾರೆ, ಮತ್ತು ಟರ್ಮರಿಕ್ ಯೂಸ್ ಮಾಡ್ತಾರೆ, ಇಂಡಿಗೋ ಯೂಸ್ ಮಾಡ್ತಾರೆ.
ಹಾಗೆ ನಿಮ್ಗೆ ಇಷ್ಟ ಬಂದಿದ್ದ ಸೀರೆ ಅಥವಾ ದುಪ್ಪಟ್ಟ ಏನು ಬೇಕೋ ನೀವು ಕೊಂಡ್ಕೋಬೋದು. ಇವರು ಇನ್ಮೇಲೆ gayus Glitz ಫ್ಯಾಮಿಲಿಯಲ್ಲಿ ಇರ್ತಾರೆ, ನಮ್ಮ ಈವೆಂಟ್ಗಳಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾರೆ. ಸೊ ನೀವು ಅಲ್ಲೂ ಕೂಡ ತಗೊಳ್ಳೋ ಒಂದು ಅವಕಾಶ ಇದೆ. ಅರಿಶಿನ ಕುಂಕುಮ ಕೊಟ್ಟರು, ಅದು ತೊಗೊಂಡು ನಾವು ಅಲ್ಲಿಂದ ಹೊರಟ್ವಿ.
ಮೇಡಮ್ ನೆಕ್ಸ್ಟು ಮೊಡಾಲ್ ಸಿಲ್ಕ್ ಬರುತ್ತೆ ಮೇಡಮ್, ಅದು ಆಫ್ಟರ್.
ಮಧ್ಯದಲ್ಲಿ ನಿನ್ನೆ ವಿಡಿಯೋದಲ್ಲೋ ಅಥವಾ ಅಲ್ಲ ಬೆಳಗಿನ ವಿಡಿಯೋದಲ್ಲೋ ಅಥವಾ ಈಗಿನ ವಿಡಿಯೋದಲ್ಲೋ ನಿಮಗೆ ಕೇಳಿಸಿರ್ಬೋದು ಆ ಸಿಡ್ಲಿನ ಸೌಂಡು, ಎಂಥ ದೊಡ್ಡ ಸಿ ಜೋರಾಗಿ ಸಿಡ್ಲು ಹೊಡಿತು. ಹಾಗೆ ಜೋರು ಮಳೆ ಇತ್ತು. ಬೇಗ ಮುಗಿಸ್ಕೊಂಡು ನಾವು ಹೊರಟ್ವಿ. ಇಲ್ಲಿಂದ ಎಲ್ಲಿಗೆ ಹೊರಟ್ವಿ, ಅಲ್ಲೇನಾಯಿತು ಅನ್ನೋದ್ರ ಬಗ್ಗೆ ನಿಮಗೆ ನಾಳಿನ ವೀಡಿಯೋಗಳಲ್ಲಿ ಅಪ್ಡೇಟ್ ಸಿಗುತ್ತೆ. ಸೊ ಎಲ್ಲ ವೀಡಿಯೋಸ್ನು ಇದೇ ರೀತಿ ನೋಡಿ, ಸಪೋರ್ಟ್ ಮಾಡಿ. ಸೀರೆ ಅಂದರೆ ಯಾರಿಗೆ ತಾನೇ ಇಷ್ಟ ಅಲ್ಲ, ನೀವೆಲ್ಲ ಖುಷಿ ಖುಷಿಯಾಗಿ ನೋಡ್ತಾ ಇರೋದು ನೋಡಿ ನಂಗೆ ತುಂಬ ಸಂತೋಷ. ಹಾಗೆ ಇಂಥವ್ರಿಗೆ ನಾವು ಸಪೋರ್ಟ್ ಮಾಡಬೇಕು, ಮಗ್ಗದವ್ರನ್ನ ಉಳಿಸ್ಬೇಕು. ಇವರು ಕೂಡ ಅದೇ ಉದ್ದೇಶದಿಂದನೇ ಬೇರೆ ಬೇರೆ ರಾಜ್ಯಗಳಿಗೆ ಓಡಾಡಿಬಿಟ್ಟು ಈ ಥರ ನೇಕಾರರನ್ನು ಹುಡುಕಿ ಅಲ್ಲಿಂದ ಸೀರೆಗಳನ್ನು ತಂದು ಇವರು ಮಾಡ್ತಾಯಿದ್ರು. ನಮ್ಮ ವೇದಿಕೆ ಇನ್ಮೇಲೆ ಇವರಿಗೆ ಯಾವತ್ತೂ ತೆರೆದಿರುತ್ತೆ ಅಂತ ಹೇಳ್ತೀನಿ. Thank you.